ಕೊನೆಗೂ ಸಾಯಿಬಾಬಾ ಹುಡುಕಿ ಕೊಟ್ಟ ಅನ್ನೋದೊಂದು ಒಳಗಡೆ ತುಂಬಾ ಖುಷಿ ಇದೆ ಗುರುಮ. ಏನ್ ಇದ್ <clears throat> ನಿಮ್ಮ ಹತ್ರ ಮಾತ್ರ ಇವೆಲ್ಲ ಕಲಿಯಕ್ ಸಾಧ್ಯ. ಸುಮ್ನೆ ಹಂಗೆ ಹೋಗ್ತೀವಿ, ಕಲಿತೀವಿ, ಆದ್ರ ಮನಸ್ಸೇ ಪರಿಶುದ್ಧವಾಗಿರಲ್ಲ. ಅದ್ ಏನ್ ಮಾಡಿದ್ರು ಎಷ್ಟು ಒಳಗ್ಲಿಂದ ಪರಿಶುದ್ಧರಾಗಿ ಒಳ್ಳೆ ಗುಣ ಕಲೀರಿ, ಎಲ್ಲಾರ್ ಬಗ್ಗೆ ಕರುಣೆ ಇರ್ಲಿ, ಪ್ರೀತಿ, ಇದೇ ನಮ್ ಜೀವನಕ್ ಬರೋದು. ಏನು ತಗೊಂಡೋಗಲ್ ಗುರುಮ. ಅಹಂಕಾರ ಅದಂತೂ ಯಪ್ಪ ನಿಜವಾಗ್ಲೂ ಬರೀ ಅಹಂಕಾರ, ಸೊಕ್ಕು. ಒಂದ್ ಸ್ವಲ್ಪ ಏನಾರ ನನ್ ಸೊಕ್ಕು ನನಗ್ ಹಂಗೈತಿ, ಏನ್ ಸುಮ್ನೆ ವೇಸ್ಟ್ ಅದು. ಏನ್ ಸೊಕ್ಕಿದ್ರು ಏನ್ ಅಧಿಕಾರ ದರ್ಪ ಅದಿಂದ್ರಲ್ಲಿ ಯಾರಿದ್ರು ನಮ್ ಜೊತೆಗ್ ಬರಲ್ಲ. ಅದನ್ನ ಯಾರನ್ನ ತಿಳ್ಕೊಳೋದೇ ಇಲ್ಲ. ಏ ನನಗ್ ಹಂಗ್ ಬಂತು, ನನಗ್ ಹಿಂಗಾಯ್ತು, ನನ್ ದೊಡ್ಡ ಸ್ಥಾನ ಸಿಕ್ತು, ನನ್ ಮಗಳಿಗೆ ಅದೇ ಸೊಕ್ ಬಂದ್ಬಿಡದ. ಅದು ಎಲ್ಲರೂ ಮಾಡೋದದು ಗುರುಮ. ಆದ್ರೆ ಯಾರಿಗೂ ಗೊತ್ತಿರಲ್ಲ ನಾವ್ ಹಿಂಗ್ ಮಾಡ್ತೀವಿ ಅನ್ನೋದ. ಆದ್ರೆ ನೀವ್ ಹೇಳ್ದಾಗ ಮಾತ್ರ ಅವಾಗ ನಮ್ ಮನಸ್ಸಿಗೆ ಚುಚ್ಚುತ್ತ, ಥೂ ನಾವ್ ಎಂತ ಕೆಲ್ಸ ಮಾಡಕತ್ತೀವಲ್ಲ, ನಿಜ ಅಲ್ಲ ಅಂತ. ಅವಾಗ ನೀವ್ ಒಳಗ್ಲಿಂದ ನಮ್ಮನ್ನ ಏನ್ ಮಾಡ್ತೀರಿ, ಪರಿಶುದ್ಧರನ್ನಾಗಿ ಮಾಡ್ತೀರಿ. ಇದು ಮಾತ್ರ ಸತ್ಯವಾದ ಮಾತು ಗುರುಮ. ಅವಾಗ ಮಾತ್ರ ನಾವ್ ಯಾವ್ದೇ ವಿದ್ಯೆ ಕಲಿತ್ರ ಅವಾಗ ನಮ್ಗೊಂದ್ ಇದಾಗುತ್ತೆ, ಅವಾಗ ನಮ್ ಕುಟುಂಬ ಒಂದು ಸರಿಯಾದ ಮಾರ್ಗದಲ್ಲಿ ಹೋಗಕ್ ಸಾಧ್ಯ. ಏನ್ ಗುರುಮ, ನಿಜವಾಗ್ಲೂ ನನಗಂತೂ <clears throat> ಮೊದ್ಲು ಇವೆಲ್ಲ ಗೊತ್ತಿತ್ತು ಸ್ವಲ್ಪ, ಆದ್ರೆ ನೀವಂತೂ ಕರೆಕ್ಟ್ ಆಗಿ ಒಂದು ದಾರಿಯನ್ನು ತೋರ್ಸ್ಕೊಟ್ರಿ. ಒಂದ್ ಸರಿಯಾದ ಗುರು ಸಿಗ್ಬೇಕು, ಇನ್ನು ನನ್ ಕರೆಕ್ಟ್ ಆಗಿ ತಿಳ್ಕೊಬೇಕು, ಸರಿ ತಪ್ಪು ಅಂತ ಸಾಯಿಬಾಬಾ ಕೇಳ್ತಿದ್ದ. ಸರಿಯಾದ ಗುರು ಇವ್ರೇ ಅಂತ ನನ್ಗ ಒಂದು ಗಿಫ್ಟ್ ಆಗಿ ನಮ್ ನನಗ್ ಕೊಟ್ರು ನೋಡ್ ಗುರುಮ. ಇಷ್ಟು ಮಾತ್ರ ಹೇಳ್ಬಲ್ಲೆ ನಾ ನಿಮ್ಗ.